ಓಂ ಶ್ರೀ ಗುರುಭ್ಯೋ ನಮಃ. ಎಲ್ರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ವರ್ಧಂತಿ ಮಹೋತ್ಸವ ಜೊತೆಗೆ ಪಟ್ಟಾಭಿಷೇಕಕ್ಕೆ ಸಂಬಂಧಪಟ್ಟಂತೆ ನಮ್ಮ ಕೈಲಾದ ಮಟ್ಟಿಗೆ ನಾವು ಯಾವ ರೀತಿ ರಾಯರಿಗೆ ಸೇವೆಯನ್ನು ಮಾಡಬಹುದು, ಹಾಗೆ ನಮ್ಮ ಜೀವನದಲ್ಲಿ ಗುರುಗಳ ಪಾತ್ರ ಅಥವಾ ಗುರುಗಳ ಒಂದು ಮಹತ್ವ ಏನಿದೆ ಅದು ಬಹಳನೇ ಮುಖ್ಯ ಅಂತಲೇ ಹೇಳ್ಬೋದು. ಹಾಗಾಗಿ ನಮಗೆ ಎದುರಿಗೆ ಕಾಣುವಂಥ ಗುರುಗಳ ಮಾರ್ಗದರ್ಶನ ಸರಿಯಾದ ರೀತಿಯಲ್ಲಿ ಸಿಗಲಿಲ್ಲ ಅಥವಾ ನಮಗೆ ಬೆನ್ನಿಗೆ ಯಾರಾದರೂ ಒಬ್ಬರು ಗುರುವಿನ ಒಂದು ಮಾರ್ಗದರ್ಶನ ಕೊಡುವಂಥವ್ರು ಬೇಕು ಅಂತ ಯಾರೆಲ್ಲ ಬಯಸ್ತೀರಾ, ನಿಮ್ಮ ಜೀವನದಲ್ಲಿ ಬದಲಾವಣೆಗಳಾಗಬೇಕು ಅಂದರೆ ಸರಳವಾಗಿ ನಾನು ಹೇಳುವಂಥ ರೀತಿಯಲ್ಲಿ ಕೆಲವೊಂದು ಪರಿಹಾರಗಳನ್ನು ಮಾಡ್ಕೊಳ್ಳಿ. ಇದು ಎಷ್ಟರ ಮಟ್ಟಿಗೆ ಪರಿಹಾರವನ್ನು ಬೀರುತ್ತೆ ಅಥವಾ ನಿಮಗೆ ಯಾವ ರೀತಿ ಅನುಕೂಲ ಆಗುತ್ತೆ ಅನ್ನೋದ್ರ ಬಗ್ಗೆ ನನಗಂತೂ ಖಂಡಿತವಾಗ್ಲೂ ಇದ್ರ ಬಗ್ಗೆ ವಿಶ್ವಾಸ ಇದೆ. ಕಾರಣ ಏನಂದರೆ, ನಾನು ಇದನ್ನು ವೈಯಕ್ತಿಕವಾಗಿ ಒಂದು ಆಚರಣೆಗಳನ್ನು ಮಾಡಿ ಫಲವನ್ನು ಕಂಡು ಇವತ್ತು ಶ್ರೀ ಕಾಮಧೇನು ಜ್ಯೋತಿಷ್ಯ ಅಂತಲೇ ಹೇಳಿ ರಾಯರ ಒಂದು ಅನುಗ್ರಹದಿಂದ ಜ್ಯೋತಿಷ್ಯದ ಮಾಹಿತಿಗಳನ್ನು ಕೊಡ್ತಾ ಕೊಡ್ತಿರುವಂಥದ್ದಾಗಿರ್ಬೋದು, ಅಥವಾ ಜ್ಯೋತಿಷ್ಯದ ತರಗತಿಗಳನ್ನು ಮಾಡ್ತಿರುವಂಥದ್ದಾಗಿರ್ಬೋದು, ಅಥವಾ ಜ್ಯೋತಿಷ್ಯದ ಒಂದು ಕನ್ಸಲ್ಟೇಷನನ್ನು ಮಾಡ್ತಾ ಮಾಡ್ತಿರುವಂಥದ್ದಾಗಿರ್ಬೋದು, ಎಲ್ಲವನ್ನು ಕೂಡ ರಾಯರ ಅನುಗ್ರಹದಿಂದ ಆಗ್ತದೆ ಅಂತ ಖಂಡಿತವಾಗ್ಲೂ ಹೇಳ್ತೀನಿ. ಹಾಗಾಗಿ ನಿಮ್ಮ ಜೀವನದಲ್ಲಿ ಬಹಳನೇ ಬದಲಾವಣೆಗಳಂತೂ ಕಾಣುತ್ತೆ. ಇನ್ನು ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂತೆ ಕನ್ಸಲ್ಟೇಷನನ್ನು ತೆಗೆದುಕೊಳ್ಳೋದಿದ್ರೆ ಅಥವಾ ಜ್ಯೋತಿಷ್ಯದ ತರಗತಿಗಳಾಗಿರ್ಬೋದು ಅಥವಾ ಜ್ಯೋತಿಷ್ಯದ ಮಾಹಿತಿ ಬೇಕಿದ್ದರೆ ಈ ಕೆಳಗೆ ಒಂದು ಲಿಂಕನ್ನು ಕೊಡ್ತೀನಿ. ಶ್ರೀ ಕಾಮಧೇನು ಜ್ಯೋತಿಷ್ಯ ಗ್ರೂಪ್ಗೆ ಜಾಯ್ನ್ ಆಗಬಹುದು. ಅದರ ಒಂದು ಲಿಂಕನ್ನು ಕೂಡ, ವಾಟ್ಸಪ್ ಗ್ರೂಪಿನ ಲಿಂಕನ್ನು ಕೂಡ ನಾನು ನಿಮಗೆ ಕೊಟ್ಟಿರ್ತೀನಿ. ಇನ್ನು ನಮ್ಮ ರಾಯರ ಪಟ್ಟಾಭಿಷೇಕದ ಬಗ್ಗೆ ಮೊದಲು ತಿಳ್ಕೊಳ್ಳೋಣ. ಫಾಲ್ಗುಣ ಮಾಸದಲ್ಲಿ ಹಾಗೆ ಶುಕ್ಲ ಪಕ್ಷದ ದ್ವಿತೀಯ ತಿಥಿಯಲ್ಲಿ ರಾಯರ ಪಟ್ಟಾಭಿಷೇಕ ಆಗಿರುವಂಥದ್ದು. ಇನ್ನು ನಮಗೂ ಕೂಡ ಅಷ್ಟೇ, ನಾವು ಯಾವುದಾದ್ರೂ ವಿಶೇಷವಾಗಿ ದೇವತಾ ಕಾರ್ಯಗಳನ್ನು ಮಾಡೋದಿದ್ರೆ ಅಥವಾ ನಾವು ಹಬ್ಬಗಳನ್ನು ಆಚರಣೆಯನ್ನು ಮಾಡೋದಿದ್ರೆ ಹೆಚ್ಚಾಗಿ ತಿಥಿಯನ್ನು ನೋಡಿ ಆಚರಣೆಯನ್ನು ಮಾಡ್ತೀವಿ. ಇನ್ನು ಈಗಾಗಲೇ ಮಂತ್ರಾಲಯದಲ್ಲಿ ಸಿದ್ಧತೆಗಳು ಕೂಡ ನಡೀತಿದೆ, ಆಚರಣೆಗಳು ಕೂಡ ಎಲ್ಲವೂ ಕೂಡ ಪ್ರಾರಂಭ ಆಗಿದೆ. ಇನ್ನು ನಮಗೆ ದ್ವಿತೀಯ ತಿಥಿ ಇವತ್ತು ಸಂಜೆಯಿಂದ ಪ್ರಾರಂಭ ಆಗಿದೆ. ಹಾಗಾಗಿ ನಾವು ನಾಳೆ ದಿನ ಲೆಕ್ಕಕ್ಕೆ ತೆಗೆದುಕೊಳ್ಬೇಕು. ಅಂದರೆ ಫೆಬ್ರವರಿ ಹತ್ತೊಂಬತ್ತನೇ ತಾರೀಕು ಎರಡು ಸಾವಿರದ ಇಪ್ಪತ್ತಾರರಂದು ರಾಯರ ನಾನ್ನೂರ ಐದನೇ ಪಟ್ಟಾಭಿಷೇಕ ವಾರ್ಷಿಕೋತ್ಸವವಿದೆ. ಹಾಗಾಗಿ ನಾಳೆ ದ್ವಿತೀಯ ತಿಥಿ ಇರೋದ್ರಿಂದ ಎಲ್ಲರೂ ಕೂಡ ನಾಳೆ ವಿಶೇಷವಾಗಿ ಗುರುವಾರ ಆಗಿರೋದ್ರಿಂದ ನಾಳೆ ದಿನ ಒಂದು ಸಂಕಲ್ಪವನ್ನು ಮಾಡಿ ಪೂಜೆಯನ್ನು ನೀವು ಆರಂಭವನ್ನು ಮಾಡ್ಬೋದು. ಅಂದರೆ ಯಾರೆಲ್ಲ ತುಂಬ ಜನ ಇವತ್ತೇ ಆಚರಣೆಯನ್ನು ಮಾಡ್ಕೊಂಡು ಬಂದಿದ್ದಾರೆ, ಖಂಡಿತವಾಗ್ಲೂ ನೀವು ಮಾಡಬಹುದು. ಆದರೆ ನಾಳೆ ದಿನ ನಾನು ಹೇಳುವಂಥ ಒಂದು ವಿಶೇಷವಾದ ಒಂದು ಸಮಯ ಇದೆ. ಆ ಒಂದು ಸಮಯದಲ್ಲಿ ಒಂದು ವಿಚಾರವಾಗಿ ಅಥವಾ ನಿಮ್ಗೆ ಯಾವುದೂ ಬೇಡ ಅಂದರೂ ಕೂಡ ರಾಯರ ಪ್ರೀತ್ಯರ್ಥವಾಗಿ, ಅಂದರೆ ರಾಯರ ಅನುಗ್ರಹಕ್ಕಾಗಿ ಅಥವಾ ಯಾವುದಾದ್ರೂ ಒಬ್ಬರು ಜೀವನದಲ್ಲಿ ಒಳ್ಳೆ ಗೈಡೆನ್ಸ್ ಕೊಡಬೇಕು ಅಂತ ಯಾರೆಲ್ಲ ಬಯಸ್ತೀರಾ, ನಮಗೆ ಅಂತ ಹೇಳಿ ಒಂದು ಗೈಡೆನ್ಸ್ ಕೊಡೋಂಥವ್ರು ಬೇಕು ಅಂತ ಯಾರೆಲ್ಲ ಬಯಸ್ತೀರಾ, ನೀವುಗಳು ರಾಯರನ್ನು ನಾಳೆ ದಿನ ನಾನು ಹೇಳುವಂಥ ರೀತಿಯಲ್ಲಿ ಒಂದು ಸಂಕಲ್ಪ ಮಾಡ್ಕೊಳ್ಳಿ. ಹಾಗೆ ನಾಳೆ ದಿನದಿಂದ ಐದು ದಿನದ ಮಟ್ಟಿಗೆ, ಅಂದರೆ ಐದು ದಿನದ ಮಟ್ಟಿಗೆ ಸಂಕಲ್ಪವನ್ನು ಮಾಡಿಕೊಂಡು ನೀವು ರಾಯರ ಒಂದು ಪೂಜೆ ಅಥವಾ ರಾಯರಿಗೆ ಸೇವೆಗಳನ್ನು ಮಾಡಬಹುದು. ಇನ್ನು ರಾಯರ ವರ್ಧಂತೋತ್ಸವ ಯಾವಾಗ ಅಂತ ನೋಡೋದಾದರೆ, ರಾಯರ ವರ್ಧಂತೋತ್ಸವ ಇಪ್ಪತ್ನಾಲ್ಕನೇ ತಾರೀಕು ನಮ್ಮ ರಾಯರ ಶ್ರೀ ಗುರು ರಾಘವೇಂದ್ರ ತೀರ್ಥರ ನಾನ್ನೂರ ಮೂವತ್ತೊಂದನೇ ವರ್ಧಂತಿ ವಾರ್ಷಿಕೋತ್ಸವ, ಅಂದರೆ ಜನ್ಮದಿನೋತ್ಸವ, ಹುಟ್ಟುಹಬ್ಬದ ಆಚರಣೆಯನ್ನು ನಾವು ಮಾಡ್ತಿದ್ದೀವಿ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಐದು ದಿನದ ಸಂಕಲ್ಪವನ್ನು ತೆಗೆದುಕೊಂಡು ನೀವು ಆಚರಣೆಯನ್ನು ಮಾಡಬಹುದು. ಅದರಲ್ಲೂ ನಾಳೆ ದಿನದಿಂದ ಗುರುವಾರ ಇದೆ, ನೀವು ಆ ಸಮಯದಲ್ಲೂ ಕೂಡ ಸಂಕಲ್ಪವನ್ನು ಮಾಡ್ಕೊಳ್ಬೋದು. ಅಥವಾ ಯಾರಿಗೆ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ ಅಂಥವರು ತಪ್ಪದೇ ಇಪ್ಪತ್ನಾಲ್ಕನೇ ತಾರೀಕು ನೀವು ಸಂಕಲ್ಪವನ್ನು ಮಾಡಿಕೊಂಡು ರಾಯರ ಸೇವೆಯನ್ನು ಆ ಒಂದು ದಿನದ ಮಟ್ಟಿಗಾದರೂ ಕೂಡ ನೀವು ಮಾಡ್ಬೋದು. ಹಾಗಿದ್ರೆ ನಾವು ಯಾವ ರೀತಿ ಮಾಡಬೇಕು ಅಂತ ತಿಳ್ಕೊಳ್ಳೋಣ. ರಾಯರ ಆರಾಧನೆ ಆಗಲಿ, ಅದರಲ್ಲೂ ಗುರು ಸಾರ್ವಭೌಮರ ಆರಾಧನೆಯನ್ನು ಮೊದಲು ಭಕ್ತಿಯಿಂದ ಆಚರಣೆಯನ್ನು ಮಾಡಬೇಕು. ಇಲ್ಲಿ ವಿಶೇಷ ಯಾಕೆ ಅಂತ ಹೇಳೋದಾದರೆ, ಗುರುವಿನ ವಾಸಸ್ಥಾನ ಅಂತ ಏನು ಹೇಳ್ತೀವಿ ಅದು ಅನಾಹತ ಚಕ್ರ, ಅಂದರೆ ಹಾರ್ಟ್ ಚಕ್ರ ಅಂತ ಹೇಳ್ತೀವಿ. ಇಲ್ಲಿ ಗುರುವಿನ ಒಂದು ವಾಸಸ್ಥಾನ ಅಂತ ನಾವು ಹೇಳಲಾಗುತ್ತೆ. ಹಾಗಾಗಿ ನೀವು ನೋಡ್ಬೋದು, ಚಂದ್ರ ಅಂದರೆ ಕಟಕ ರಾಶಿಯಲ್ಲಿ ಗುರು ಉಚ್ಚ ಸ್ಥಾನವನ್ನು ಪಡೆಯುವಂಥದ್ದು. ಹಾಗಾಗಿ ಮೊದಲು ನಮ್ಮ ಹೃದಯದಲ್ಲಿ ನಾವು ಗುರುವಿನ ಆರಾಧನೆಯನ್ನು ಮಾಡಬೇಕು. ಇದಾದ ನಂತರ ಗುರುಗಳಿಗೆ ಸೇವೆ ಮಾಡೋದನ್ನು ನಾವು ಕಲಿಬೇಕು. ಅಂದರೆ ಗುರುಗಳಿಗೆ ವಿಶೇಷವಾಗಿ ಸೇವೆ ಬಹಳ ಪ್ರಿಯವಾದಂಥದ್ದು. ಅಂದರೆ ನಾವು ಏನೇ ಪೂಜೆ ಅಥವಾ ಪುನಸ್ಕಾರಗಳನ್ನು ಮಾಡೋದಕ್ಕಿಂತ ರಾಯರಿಗೆ ಸೇವೆಯನ್ನು ಸಲ್ಲಿಸೋದು ಬಹಳನೇ ಒಂದು ಪ್ರಿಯವಾದಂಥದ್ದು. ಹಾಗೆ ನಮಗೂ ಕೂಡ ಅದು ಉತ್ತಮ ಅಂತಲೇ ಹೇಳ್ಬೋದು. ಹಾಗಾಗಿ ಈ ಒಂದು ರಾಯರ ವರ್ಧಂತೋತ್ಸವದಲ್ಲಿ ರಾಯರಿಗೋಸ್ಕರವಾಗಿ ನಿಮ್ಮ ಕೈಲಾದ ಮಟ್ಟಿಗೆ ಸೇವೆಯನ್ನು ಮಾಡೋದಕ್ಕೆ ಪ್ರಾರಂಭ ಮಾಡಿ. ಯಾವ ರೀತಿ ಸೇವೆಯನ್ನು ಮಾಡೋದು? ಈ ಒಂದು ರಾಯರ ಒಂದು ವ್ರತ ರೀತಿಯಲ್ಲಿ ಐದು ದಿನದ ಮಟ್ಟಿಗೆ ಅನುಷ್ಠಾನವನ್ನು ಮಾಡ್ತೀನಿ ಅಂತ ಯಾರೆಲ್ಲ ಅಂದ್ಕೊಳ್ತೀರ, ಅಥವಾ ಒಂದು ದಿನದ ಮಟ್ಟಿಗೆ ಅನುಷ್ಠಾನವನ್ನು ಮಾಡ್ತೀವಿ ಅಂತ ಅನ್ನೋರು ಮೊದಲು ರಾಯರಿಗೋಸ್ಕರವಾಗಿ ಕೆಲವೊಂದು ಮಡಿ ಆಚರಣೆಗಳನ್ನು ಮಾಡಿಕೊಂಡ್ರೆ ಬಹಳ ಉತ್ತಮ ಅಂತ ಹೇಳ್ಬೋದು.
ಈಗ
ಕಮೆಂಟ್ಗಳನ್ನ ಹಾಕಬೇಡಿ, ಏನಂದರೆ ಭಕ್ತಿ ಹೊಂದಿದ್ರೆ ಸಾಕು, ಬೇರೇನೂ ಬೇಕಿಲ್ಲ ಅಂತ. ಖಂಡಿತವಾಗ್ಲೂ ಭಕ್ತಿ ಕೂಡ ಬೇಕು. ಆದರೆ ಕೆಲವೊಂದು ವ್ರತ ಅಂತ ನಾವೇನಾದರೂ ಹಿಡಿದಾಗ ಅಥವಾ ಅನುಷ್ಠಾನಗಳು ಅಂತ ಏನಾದರೂ ಮಾಡಿಕೊಂಡಾಗ ನಮ್ಮ ಒಂದು ಆಲೋಚನೆ ಏನಿದೆ ಅಥವಾ ನಾವು ಏನು ಒಂದು ಆರಾಧನೆ ಅಥವಾ ಅನುಷ್ಠಾನವನ್ನು ನಾವು ಮಾಡಿರ್ತೀವಲ್ಲ, ಅದು ದಾರಿ ತಪ್ಪು ಹೋಗಬಾರ್ದು. ಅದಕ್ಕೋಸ್ಕರನೇ ನಾವು ವ್ರತಾಚರಣೆಗಳನ್ನು ಮುಖ್ಯವಾಗಿ ಮಾಡುವಂಥದ್ದಾಗಿರುತ್ತೆ. ಹಾಗಾಗಿ ಈ ಐದು ದಿನಗಳೇನಿದೆ, ಐದು ದಿನಗಳು ವಿಶೇಷವಾಗಿ ರಾಯರಿಗೋಸ್ಕರ ಸಾತ್ವಿಕ ಆಹಾರಗಳನ್ನು ತೆಗೆದುಕೊಳ್ಳಿ. ಇದು ನಮ್ಮ ಮೆಂಟಲ್ ಹೆಲ್ತ್ ಅಂತ ಏನು ಹೇಳ್ತೀವಿ, ಇದನ್ನು ಕೂಡ ಒಳ್ಳೆಯ ಒಂದು ಪಾಸಿಟಿವ್ ರೀತಿಯಲ್ಲಿ ನಮಗೆ ಇರಲಿಕ್ಕೆ ಅನುಕೂಲ ಮಾಡಿಕೊಡುತ್ತೆ. ಜೊತೆಗೆ ಆಹಾರದ ವಿಚಾರವಾಗೂ ಕೂಡ ಅಷ್ಟೇ, ಈರುಳ್ಳಿ ಬೆಳ್ಳುಳ್ಳಿ ಹಾಕಿರುವಂಥ ಆಹಾರ ಆಗಿರಲಿ ಅಥವಾ ನಾನ್ ವೆಜಿಟೇರಿಯನ್ಸ್ ಇದ್ದರೆ ಮಾಂಸಾಹಾರಗಳನ್ನು ತೆಗೆದುಕೊಳ್ಳುವಂಥದ್ದಾಗಿರಲಿ, ಸಾಧ್ಯವಾದಷ್ಟು ಐದು ದಿನದ ಮಟ್ಟಿಗೆ ಮಾಡಲಿಕ್ಕೆ ಹೋಗಬೇಡಿ. ಅದರಲ್ಲೂ ಯಾರೆಲ್ಲ ಕೆಲವರು ಗುರುವಾರಗಳಲ್ಲಿ ಉಪವಾಸದ ಆಚರಣೆಗಳನ್ನು ಮಾಡ್ಕೊಳ್ತಾ ಬಂದಿರ್ತಾರೆ, ಅದೆಲ್ಲವೂ ಕೂಡ ಅವರವರ ಇಷ್ಟಕ್ಕೆ ಬಿಟ್ಟಂಥದ್ದು. ಇಲ್ಲಿ ಉಪವಾಸದ ಆಚರಣೆಯನ್ನು ಮಾಡಲೇಬೇಕಂದ್ರೆ ಖಂಡಿತವಾಗ್ಲೂ ಆ ರೀತಿ ಏನು ಕೂಡ ರೂಲ್ಸ್ ಇಲ್ಲ. ನೀವೇನಾದರೂ ನಾವು ಉಪವಾಸದ ಆಚರಣೆಯನ್ನು ಮಾಡ್ತೀವಿ ಅಂತ ಹೇಳೋದಾದರೆ ಅದರಲ್ಲೂ ಗುರುವಾರ ಒಂದು ದಿನದ ಮಟ್ಟಿಗೆ ನೀವು ಉಪವಾಸದ ಆಚರಣೆಯನ್ನು ಮಾಡ್ಕೊಳ್ಬಹುದು. ಅಥವಾ ನೀವು ವರ್ಧಂತೋತ್ಸವದ ದಿನ ಏನಿದೆ ಅವತ್ತು ದಿನ ಒಂದು ಹೊತ್ತು ಉಪವಾಸವನ್ನು ಕೂಡ ನೀವು ಮಾಡಬಹುದು. ಇಲ್ಲಿ ಉಪವಾಸವನ್ನು ಆಚರಣೆಯನ್ನು ಮಾಡೋರು ಬೇರೆ ಹೊರಗಡೆ ಊಟವನ್ನು ಮಾಡೋ ಹಾಗಿಲ್ಲ, ಹಾಗೆ ಬೇರೆಯವರ ಮನೆಗಳಲ್ಲಿ ಊಟವನ್ನು ಮಾಡೋದು ಹಾಗಿಲ್ಲ. ಮತ್ತು ಸಾತ್ವಿಕ ಆಹಾರಗಳನ್ನು ತೆಗೆದುಕೊಳ್ಬೇಕು. ನಿಮ್ಮ ಆಲೋಚನೆಗಳು ಆದಷ್ಟು ಸಾತ್ವಿಕವಾಗಿದ್ದರೆ ಒಳ್ಳೆಯದು ಅಂತಲೇ ಹೇಳ್ಬೋದು. ಇನ್ನು ರಾಯರ ಅನುಷ್ಠಾನವನ್ನು ಮಾಡಬೇಕಾದ್ರೆ ನಮ್ಮ ವಸ್ತ್ರಗಳು ಕೂಡ ಆಗಿರ್ಬೋದು. ಸಾಧ್ಯವಾದಷ್ಟು ಗಂಡಸರಾಗಿದ್ದರೆ ಪಂಚೆ, ಶಲ್ಯ ಈ ರೀತಿ ರಾಯರ ಮಠಗಳಿಗೆ ಹೋದಾಗ ನೀವು ಉಟ್ಕೊಂಡು ಹೋಗಿ ಒಂದು ವ್ರತದ ಆಚರಣೆಯನ್ನು ಮಾಡ್ಬೋದು. ಮತ್ತು ನೆಲದ ಮೇಲೆ ಮಲಗುವಂಥದ್ದು ಅಂದರೆ ಚಾಪೆಯನ್ನು ಹಾಕ್ಕೊಂಡು ಮಲಗುವಂಥದ್ದು. ಅಂದರೆ ಯಾರು ಐದು ದಿನದ ಮಟ್ಟಿಗೆ ಅನುಷ್ಠಾನವನ್ನು ಮಾಡ್ತೀವಿ ಅಂತ ಇದ್ದರೆ, ಒಂದು ವ್ರತದ ರೀತಿಯಲ್ಲಿ ನಾವು ಮಾಡ್ತೀವಿ ಅಂತ ಹೇಳೋದಿದ್ರೆ ಮಾತ್ರ ನೀವು ಈ ರೀತಿ ಮಾಡಿ. ಇಲ್ಲ ಅಂದರೆ ಪ್ರತಿದಿನವೂ ಕೂಡ ಈ ಐದು ದಿನ ಏನಿದೆ ರಾಯರ ಮಠಕ್ಕಾಗಿರಲಿ ಅಥವಾ ಮನೆಯಲ್ಲಿ ಒಂದು ತುಪ್ಪದ ದೀಪಗಳನ್ನು ಬೆಳಗಿಸುವಂಥದ್ದು, ವಿಶೇಷವಾಗಿ ರಾಯರ ನಾಮಜಪಗಳನ್ನು ಮಾಡಿ. ಮುಖ್ಯವಾಗಿ ಹೇಳುವಂಥದ್ದು ನಾಮಜಪ. ಎಷ್ಟರ ಮಟ್ಟಿಗೆ ಇದು ಪರಿಣಾಮ ಬೀರುತ್ತೆ ಅಂದರೆ ಖಂಡಿತವಾಗ್ಲೂ ಬಹಳನೇ ಅದ್ಭುತವಾದಂಥ ಒಂದು ಪರಿಣಾಮವನ್ನು ಬೀರುತ್ತೆ. ಯಾರಿಗೆಲ್ಲ ಮಂತ್ರ ಸ್ತೋತ್ರಗಳು ಗೊತ್ತಿದ್ರೆ ನೀವು ಹೇಳ್ಕೊಳ್ಳಿ, ಅಥವಾ ಇಲ್ಲ ಅಂದರೆ ಶ್ರೀ ರಾಘವೇಂದ್ರಾಯ ನಮಃ ಅಥವಾ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಅಥವಾ ರಾಘವೇಂದ್ರ ರಾಘವೇಂದ್ರ ಈ ರೀತಿಯಲ್ಲೂ ಕೂಡ ನೀವು ನಾಮಜಪವನ್ನು ಸಾಧ್ಯವಾದಷ್ಟು ಮಟ್ಟಿಗೆ ಮಾಡಿ. ಇದು ಎಷ್ಟು ಬಾರಿ ಮಾಡಬೇಕು ಅಂತ ಹೇಳೋದಾದರೆ ನಾವು ಒಂದು ದಿನಕ್ಕೆ ಇಪ್ಪತ್ತ ಒಂದು ಸಾವಿರದ ಬಾರಿ ನಾವು ನಾಮಜಪವನ್ನು ಮಾಡಬೇಕು ಅಂತ ಹೇಳಲಾಗುತ್ತೆ. ಯಾಕಂದರೆ ನಾವು ನಾಮಜಪವನ್ನು ನಾನೀಗಾಗಲೇ ನಿಮಗೆ ತಿಳಿಸ್ಕೊಟ್ಟಿದ್ದೆ. ನಮ್ಮ ಉಸಿರಾಟದ ಪ್ರಕ್ರಿಯೆ ಏನಿದೆ, ನಮ್ಮ ಉಸಿರು ಉಸಿರಿನಲ್ಲೂ ಕೂಡ ನಾವು ನಾಮಜಪವನ್ನು ಮಾಡಬೇಕು ಅಂತ ಶಾಸ್ತ್ರದಲ್ಲೂ ಕೂಡ ಹೇಳಲಾಗುತ್ತೆ. ಹಾಗಾಗಿ ಯಾರೆಲ್ಲ ನಾಮಜಪವನ್ನು ಮಾಡ್ತೀವಿ, ನಮಗೆ ಪೂಜೆ ಪುನಸ್ಕಾರಗಳನ್ನು ಮಾಡಲಿಕ್ಕೆ ಆಗಲ್ಲ ಅಥವಾ ರಾಯರ ಮಠಗಳಿಗೆ ಭೇಟಿ ಕೊಡಲಿಕ್ಕೆ ಸಾಧ್ಯ ಆಗಲ್ಲ ಅನ್ನೋರು ನೀವು ಮೊದಲನೇ ದಿನ ಹೋಗಿ ರಾಯರನ್ನು ಭೇಟಿ ಮಾಡಿ ಬೆಳಗ್ಗೆ, ಅದರಲ್ಲೂ ನಾಳೆ ದಿನ ವಿಶೇಷವಾಗಿ ಬೆಳಗ್ಗೆ ಆರೂವರೆಯಿಂದ ಏಳುವರೆ ಗಂಟೆ ಒಳಗಾಗಿ ಒಂದು ಸಂಕಲ್ಪವನ್ನು ಮಾಡ್ಕೊಳ್ಳಿ. ರಾಯರಿಗೆ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಸರಳವಾಗಿ ತುಳಸಿಯನ್ನು ಸಮರ್ಪಣೆ ಮಾಡಿ, ತುಪ್ಪದ ದೀಪಗಳನ್ನು ಬೆಳಗಿಸಿ ಅಥವಾ ಹಳದಿ ಹೂಗಳನ್ನು ಸಮರ್ಪಣೆಯನ್ನು ಮಾಡಬಹುದು. ಈ ಐದು ದಿನಗಳು ಹಾಲು ಹಣ್ಣು ನೈವೇದ್ಯವನ್ನು ಮಾಡಬಹುದು ಅಥವಾ ಹಳದಿ ಸಿಹಿ ಪದಾರ್ಥಗಳನ್ನು, ವಿಶೇಷವಾಗಿ ಹಳದಿ ಅಂದರೆ ಗುರುವಿಗೆ ಸಂಬಂಧಪಟ್ಟಂಥದ್ದು, ಹಾಗಾಗಿ ಹಳದಿ ಬಣ್ಣದ ಸಿಹಿಯನ್ನು ಮಾಡ್ಬೋದು. ಅಥವಾ ರಾಯರಿಗೆ ಹಯಗ್ರೀವ ಪ್ರಸಾದ, ಅದರಲ್ಲೂ ಕೂಡ ವರ್ಧಂತೋತ್ಸವದಲ್ಲಿ ತಪ್ಪದೆ ಪ್ರತಿಯೊಬ್ಬರೂ ಕೂಡ ಮಾಡಿ. ಅದರ ಲಿಂಕನ್ನು ಕೂಡ ನಾನು ನಿಮಗೆ ಹಾಕಿರ್ತೀನಿ, ನೀವು ನೋಡಬಹುದು.
ಇನ್ನು
ಸಂಕಲ್ಪವನ್ನು ಮಾಡೋರು ಒಂದು ವಿಚಾರವಾಗಿ ಸಂಕಲ್ಪ ಮಾಡಿ. ಈಗ ನಾವು ತುಂಬ ಸಲ ಸಂಕಲ್ಪವನ್ನು ಮಾಡಿಕೊಂಡಾಗ ನಮಗೆ ಹಣ, ಐಶ್ವರ್ಯ, ಆರೋಗ್ಯ ಎಲ್ಲವನ್ನು ಕೂಡ ನಾವು ಕೇಳ್ಕೊಳ್ತೀವಿ ಅಲ್ವಾ? ಬದಲಾಗಿ ಒಂದು ವಿಚಾರವಾಗಿ ನಿರ್ದಿಷ್ಟ ಇದೊಂದೇ ವಿಚಾರಕ್ಕೋಸ್ಕರ ನಾನು ಮಾಡ್ತಿದ್ದೀನಿ ಅಂತ ಹೇಳಿ ದೃಢ ಸಂಕಲ್ಪ ಮಾಡಿ ದೃಢವಾಗಿ ಒಂದು ಅನುಷ್ಠಾನವನ್ನು ಮಾಡ್ಕೊಳ್ಳಿ. ಅದು ಎಷ್ಟರ ಮಟ್ಟಿಗೆ ಇರಬೇಕು ಅಂದರೆ, ಮೊದಲು ನಿಮ್ಮ ಸರೌಂಡಿಂಗಲ್ಲಿ ಅಂದರೆ ನಿಮ್ಮ ಒಂದು ಚಿಕ್ಕ ಪುಟ್ಟ ಕೆಲಸಗಳು ನೆರವೇರುವಂಥದ್ದು ಆ ರೀತಿಯಲ್ಲಿ ಮೊದಲು ಕೇಳ್ಕೊಳ್ಳಿ. ನಾವು ಹೈಟೆಕ್ ಅಂತಂದರೆ ಏನಾದರೂ ಸಂಕಲ್ಪ ಮಾಡಿಕೊಂಡ್ರೆ ತುಂಬ ದೊಡ್ಡದಾಗಿ ಕೇಳ್ಕೊಳ್ಳೋದನ್ನ ನಾವು ಸಾಮಾನ್ಯವಾಗಿ ಮಾಡ್ತೀವಿ. ಅದರ ಬದಲಾಗಿ ನಿಮ್ಮ ಚಿಕ್ಕ ಪುಟ್ಟ ಒಂದು ಏನು ಸಮಸ್ಯೆ ಇದೆ, ಬರೀ ಆರೋಗ್ಯದ ಸಮಸ್ಯೆಗಳೇ ಹೆಚ್ಚಾಗಿ ಕಾಡ್ತಿದೆ ಅಂದರೆ ಆರೋಗ್ಯದ ವಿಚಾರವಾಗಿ ಕೇಳ್ಕೊಳ್ಳಿ. ಅಥವಾ ಕೆಲಸದ ಉದ್ಯೋಗದಲ್ಲಿ ತುಂಬ ತೊಂದರೆ ಆಗ್ತಿದೆ ಅಂದರೆ ಉದ್ಯೋಗದ ವಿಚಾರವಾಗಿಯೇ ನಾನು ಈ ಒಂದು ಅನುಷ್ಠಾನವನ್ನು ಮಾಡ್ತಿದ್ದೀನಿ, ಅಥವಾ ಈ ಒಂದು ರಾಯರಿಗೋಸ್ಕರ, ರಾಯರ ಪ್ರೀತ್ಯರ್ಥವಾಗಲಿ, ರಾಯರಿಗೆ ಪ್ರೀತಿಗಾಗಿ ನಾನು ಈ ಒಂದು ಆಚರಣೆಯನ್ನು ಮಾಡ್ತಿದ್ದೀನಿ ಅಂತ ಹೇಳಿ ನೀವು ಸಂಕಲ್ಪವನ್ನು ಮಾಡ್ಕೊಳ್ಬೇಕಾಗತ್ತೆ. ಇನ್ನು ವಿಶೇಷವಾಗಿ ಪೂರ್ಣ ಫಲವನ್ನು ಇಟ್ಟು ಸಂಕಲ್ಪವನ್ನು ಮಾಡ್ಕೊಳ್ಳೋದು ಬಹಳ ಒಂದು ಅವಶ್ಯಕ ಅಂತಲೇ ಹೇಳ್ಬೋದು. ಯಾಕಂದರೆ ಕಲಿಯುಗದ ಕಲ್ಪವೃಕ್ಷ ಕಾಮಧೇನು ಅಂತ ಹೇಳ್ತೀವಿ ನಾವು ರಾಯರನ್ನು. ಹಾಗಾಗಿ ಒಂದು ಪೂರ್ಣ ಫಲವನ್ನು ರಾಯರ ಹೆಸರೇಳಿ ಅವತ್ತಿನ ದಿನ, ಅಂದರೆ ನೀವು ನಾಳೆ ದಿನ ಸಂಕಲ್ಪ ಮಾಡ್ಕೊಳ್ತೀರಾ ಅಂದರೆ ನಾಳೆ ಬೆಳಗ್ಗೆ ಆರೂವರೆಯಿಂದ ಏಳುವರೆ ಗಂಟೆ ಒಳಗಾಗಿ ರಾಯರ ಫೋಟೋ ಅಥವಾ ವಿಗ್ರಹದ ಬಳಿ ಅಕ್ಕಪಕ್ಕದಲ್ಲಿ ತುಪ್ಪದ ದೀಪವನ್ನು ಇಟ್ಟು ನಾನಿಲ್ಲಿ ತೋರಿಸ್ತಿರುವಂಥ ರೀತಿಯಲ್ಲಿ ಒಂದು ಪೂರ್ಣ ಫಲವನ್ನು ತೆಂಗಿನಕಾಯಿಯನ್ನು ಇಟ್ಟು ಅದಕ್ಕೆ rayru ಅಂತ ಹೇಳಿ ಭಾವಿಸಿ ನೀವು ನಿಮ್ಮ ಇಷ್ಟಾರ್ಥಗಳನ್ನು ಕೇಳಿಕೊಂಡು ನಾರ್ಮಲಾಗಿ ಧೂಪ ದೀಪ ಮತ್ತು ಸರಳವಾಗಿ ನೈವೇದ್ಯ ಸಮರ್ಪಣೆಯನ್ನು ಮಾಡ್ಬೋದು. ಹಾಗೆ ನಿರ್ದಿಷ್ಟವಾಗಿ ನಾಮಜಪಕ್ಕೆ ನೀವು ಯಾವ ಸಮಯದಲ್ಲೂ ಕೂಡ ನೀವು ನಾಮಜಪವನ್ನು ಮಾಡ್ಬೋದು. ಅಥವಾ ಮಂತ್ರಜಪವನ್ನು ಮಾಡ್ತೀವಿ ಅಂದರೆ ನಿರ್ದಿಷ್ಟವಾಗಿ ಒಂದು ಸ್ಥಳದಲ್ಲಿ ಕುಳಿತುಕೊಳ್ಳಿ, ಕೆಳಗೆ ಆಸನವನ್ನು ಹಾಕೊಳ್ಳಿ, ತುಪ್ಪದ ದೀಪಗಳನ್ನು ಬೆಳಗಿಸಿ, ರಾಯರ ಫೋಟೋ ಇದ್ದರೆ ಇಟ್ಕೊಳ್ಳಿ ಅಥವಾ ವಿಗ್ರಹ ಇದ್ದರೆ ಇಟ್ಕೊಳ್ಳಿ.
ನಾವು
ಐದು ದಿನವೂ ಕೂಡ ರಾಯರಿಗೆ ತುಪ್ಪದ ದೀಪಗಳನ್ನು ಹಚ್ಚಿ ರಾಯರ ಮುಂದೆ ಕುಳಿತುಕೊಂಡು ಒಂದೇ ಸ್ಥಳದಲ್ಲಿ ಒಂದು ವಸ್ತ್ರವನ್ನು ಕೂಡ ಸಪ್ರೇಟಾಗಿ ಇಟ್ಕೊಳ್ಳಿ. ಆ ಐದು ದಿನಗಳು ಆ ವಸ್ತ್ರವನ್ನು ಮಡಿಯಾಗಿ ಉಟ್ಕೊಂಡು ಆ ಒಂದು ಅನುಷ್ಠಾನವನ್ನು ಮಾಡ್ಕೊಳ್ಳಿ. ಈ ಐದು ದಿನ ಏನಿದೆ ಉಗುರು ಕತ್ತರಿಸುವಂಥದ್ದು ಅಥವಾ ಶೇವಿಂಗ್ ಮಾಡುವಂಥದ್ದು, ಹೇರ್ ಕಟ್ ಮಾಡುವಂಥದ್ದು ಇದೆಲ್ಲವನ್ನು ಕೂಡ ಮಾಡಲಿಕ್ಕೆ ಹೋಗಬೇಡಿ. ಆದಷ್ಟು ಬ್ರಹ್ಮಚಾರ್ಯ ಪಾಲನೆಯನ್ನು ಕೂಡ ಮಾಡ್ಕೊಳ್ಳಿ. ಹಾಗೆ ಊಟದ ವಿಚಾರವಾಗೂ ಕೂಡ ಅಷ್ಟೇ ಸಾಧ್ಯವಾದಷ್ಟು ಸಾತ್ವಿಕ ಆಹಾರಗಳನ್ನು ತೆಗೆದುಕೊಳ್ಳಿ, ಅನುಷ್ಠಾನವನ್ನು ಮಾಡಿ. ಮೊದಲನೇ ದಿನ ನಿಮ್ಮ ಕುಲದೇವರು, ಹಾಗೆ ನಿಮ್ಮ ಇಷ್ಟದೇವರು, ಗ್ರಾಮದೇವರು, ನಿಮ್ಮ ತಂದೆ ತಾಯಿ, ಹಾಗೆ ನಿಮ್ಮ ಮನಸ್ಸಲ್ಲಿ ನೀವು ನೆನೆಸ್ಕೊಂಡಿರುವಂತಹ rayru ಅಂದರೆ ಗುರುಗಳನ್ನು ನೆನೆಸ್ಕೊಳ್ಳಿ. ಜೊತೆಗೆ ಗಣಪತಿಯನ್ನು ನೆನೆಸ್ಕೊಂಡು ಯಾವ ವಿಚಾರವಾಗಿ ನೀವು ಅನುಷ್ಠಾನವನ್ನು ಮಾಡ್ತಿದ್ದೀರಾ ಇದನ್ನು ಕೂಡ ಹೇಳ್ಕೊಳ್ಬೇಕು. ಇದಾದ ನಂತರ ನರಸಿಂಹಸ್ವಾಮಿಯ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಿ, ಜೊತೆಗೆ ಆಂಜನೇಯನಲ್ಲೂ ಕೂಡ ಪ್ರಾರ್ಥನೆಯನ್ನು ಮಾಡಿ, ನಂತರ ಶ್ರೀರಾಮ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಿ, ಅದಾದ ನಂತರನೇ ನೀವು ರಾಯರಿಗೆ ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ನಾವಿಷ್ಟೂ ಜನರನ್ನು ಯಾವಾಗ ನೆನೆದು ಒಂದು ಸಂಕಲ್ಪವನ್ನು ಮಾಡ್ಕೊಳ್ತೀವಿ, ಖಂಡಿತವಾಗ್ಲೂ ನಮಗೆ ಆ ಒಂದು ಸಂಕಲ್ಪ ಈಡೇರೋದಕ್ಕೆ ಯಾವುದೇ ರೀತಿ ಮೋಸ ಆಗಲ್ಲ, ಬದಲಾಗಿ ಆ ಸಂಕಲ್ಪ ನೆರವೇರುತ್ತೆ ಅಂತ ಖಂಡಿತವಾಗ್ಲೂ ನಾನು ಹೇಳಬಲ್ಲೆ. ಹಾಗಾಗಿ ಈ ರೀತಿ ಒಂದು ಇವರೆಲ್ಲರನ್ನೂ ಕೂಡ ಪ್ರಾರ್ಥನೆಯನ್ನು ಮಾಡಿ ನಿಮ್ಮ ಒಂದು ಅನುಷ್ಠಾನ ಏನಿದೆ, ನೀವು ಯಾವ ವಿಚಾರವಾಗಿ ಮಾಡ್ತಿದ್ದೀರಾ ಅದನ್ನು ಕೇಳಿಕೊಂಡು ಸಂಕಲ್ಪವನ್ನು ಮಾಡ್ಕೊಳ್ಳಿ. ಸಂಕಲ್ಪ ಎಲ್ಲ ಆದ ನಂತರ ನೀವು ಮಂತ್ರ ಜಪವನ್ನು ಪ್ರಾರಂಭ ಮಾಡೋದಿದ್ದರೆ ದೀಪ ನಿಮ್ಮ ಮುಂದೆ ಉರಿತಾ ಇರಬೇಕು. ಆ ದೀಪದ ಮುಂದೆ ಕುಳಿತುಕೊಂಡು ಶ್ರೀ ರಾಘವೇಂದ್ರಾಯ ನಮಃ ಇದನ್ನು ಹೆಂಗಸರು ಹೇಳ್ಕೊಳ್ಬೋದು. ಇನ್ನು ಓಂ ಶ್ರೀ ರಾಘವೇಂದ್ರಾಯ ನಮಃ ಅಥವಾ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಓಂಕಾರವನ್ನು ಸೇರಿಸಿ ಗಂಡಸರು ಕೂಡ ಹೇಳ್ಕೊಳ್ಬೋದು. ಇನ್ನು ಮಹಿಳೆಯರು ಶ್ರೀ ಗುರು ರಾಘವೇಂದ್ರಾಯ ನಮಃ ಈ ರೀತಿಯಲ್ಲಿ ನೀವು ಸಂಕಲ್ಪವನ್ನು ಮಾಡಿ ನೀವು ಮಂತ್ರ ಜಪ ಪ್ರಾರಂಭವನ್ನು ಮಾಡಬೇಕು. ಪ್ರತಿದಿನ ಪೂಜೆ ಅಂದರೆ ಸರಳವಾಗಿ ಪಂಚೋಪಚಾರ ಪೂಜೆ ಐದು ವಿಧದಲ್ಲಿ ಅಂದರೆ ಪಂಚಭೂತಗಳು ನ ಬಳಸ್ಕೊಂಡು ನಾವು ಪೂಜೆಯನ್ನು ಮಾಡುವಂಥದ್ದು. ನಿಮಗೆ ಸಾಮಾನ್ಯವಾಗಿ ಗೊತ್ತಿರುವಂಥದ್ದು ಅಗ್ನಿ ಅಂದರೆ ದೀಪವನ್ನು ಬೆಳಗಿಸುವಂಥದ್ದು. ಇನ್ನು ಜಲಕ್ಕೆ ಸಂಬಂಧಪಟ್ಟಿರೋ ಹಾಗೆ ವಿಗ್ರಹಗಳಿಗೆ ಅಭಿಷೇಕವನ್ನು ಮಾಡುವಂಥದ್ದು ಅಥವಾ ತೀರ್ಥವನ್ನು ಇಟ್ಟು ನಾವು ಮಂತ್ರ ಜಪವನ್ನು ಮಾಡಿ ಅದನ್ನು ತೆಗೆದುಕೊಳ್ಳುವಂಥದ್ದು. ಇನ್ನು ಭೂತತ್ವಕ್ಕೆ ಸಂಬಂಧಪಟ್ಟಂಗೆ ನಾವು ಹೂವನ್ನು ಸಮರ್ಪಣೆಯನ್ನು ಮಾಡುವಂಥದ್ದು ಇದು ಕೂಡ ಆಗುತ್ತೆ. ಇನ್ನು ಆಕಾಶ ತತ್ವ ಅಂತಂದರೆ ನಾವು ಮಂತ್ರಜಪಗಳನ್ನು ಮಾಡುವಂಥದ್ದು, ನಾವು ಇಷ್ಟು ಬಾರಿ ಮಂತ್ರಜಪಗಳನ್ನು ಮಾಡ್ತೀವಲ್ವ ಆ ರೀತಿ ಮಾಡುವಂಥದ್ದು. ಇನ್ನು ವಾಯುತತ್ವಕ್ಕೆ ಸಂಬಂಧಪಟ್ಟಂತೆ ನಾವು ಗಾಳಿ ಅಂದರೆ ಧೂಪ ಧೂಪವನ್ನು ಮಾಡುವಂಥದ್ದು, ಇದನ್ನು ಕೂಡ ನಾವು ಆಚರಣೆಯನ್ನು ಮಾಡ್ಕೊಳ್ಬೋದು. ಇನ್ನು ರಾಯರಿಗೆ ಗಂಧದ ಕಡ್ಡಿಯಲ್ಲಿ ಪೂಜೆಯನ್ನು ಮಾಡ್ಕೊಳ್ಬಾರ್ದು ಅಂತ ಕೂಡ ಹೇಳ್ತಾರೆ. ಹಾಗಾಗಿ ನೀವು ಸಾಮಾನ್ಯವಾಗಿ ಕೋನ್ ಸ್ಟಿಕ್ಸ್ಗಳು ಬರುತ್ತಲ್ಲ ಅದನ್ನು ಕೂಡ ನೀವು ಉಪಯೋಗವನ್ನು ಧೂಪವನ್ನು ಉಪಯೋಗವನ್ನು ಮಾಡ್ಕೊಳ್ಬಹುದು. ಈ ರೀತಿಯಾಗಿ ಪಂಚೋಪಚಾರ ಪೂಜೆಯನ್ನು ಸರಳವಾಗಿ ಆಚರಣೆಯನ್ನು ಮಾಡಿ. ಇನ್ನು ಯಾವುದೇ ಮಂತ್ರಜಪವನ್ನು ಮಾಡಬೇಕಾದ್ರೆ ನಿಮ್ಮ ಮುಂದೆ ಒಂದು ಲೋಟದಲ್ಲಿ ನೀರನ್ನು ಇಟ್ಟು ತುಳಸಿ ದಳವನ್ನು ಹಾಕಿ ನಂತರ ಮಂತ್ರಜಪವನ್ನು ಮಾಡಿ ಆ ನೀರನ್ನು ಕುಡಿತಾ ಹೋಗಿ. ಇದು ನಿಮ್ಮ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಹಾಗೆ ನೀರಿಗೆ ಎನರ್ಜಿಯನ್ನು ಹಿಡಿದಿಡುವಂಥ ಶಕ್ತಿ ಇದೆ. ಹಾಗಾಗಿ ನೀವೇನು ನಾವು ದೇವಸ್ಥಾನಗಳಲ್ಲಿ ನೋಡ್ಬೋದು, ಅಲ್ಲಿ ಮಂತ್ರ ಪೂಜೆ ಇವೆಲ್ಲವನ್ನು ಕೂಡ ನಮಗೆ ತೀರ್ಥವನ್ನು ಕೊಡ್ತಾರೆ ಅಲ್ವಾ. ಹಾಗಾಗಿ ಯಾಕಂದರೆ ನೀರಿಗೆ ಅಷ್ಟು ಶಕ್ತಿ ಇದೆ. ಹಾಗಾಗಿ ನಾವು ಯಾವುದಾದ್ರೂ ಮಂತ್ರಜಪವನ್ನು ಮಾಡಿದಾಗ ಒಂದು ಲೋಟದಲ್ಲಿ ನೀರಿಟ್ಟು ನಂತರ ಮಂತ್ರಜಪವನ್ನು ಮಾಡಿ ಆ ನೀರನ್ನು ಕುಡಿಯುವಂಥದ್ದು ಮಾಡೋದ್ರಿಂದ ಆ ಒಂದು ಮಂತ್ರದ ಎನರ್ಜಿ ಏನಿದೆ ಅದು ನಮ್ಮ ದೇಹದೊಳಗೆ ಹೋಗುತ್ತೆ. ಹಾಗಾಗಿ ಈ ರೀತಿ ಸರಳವಾಗಿ, ತುಂಬಾ ಸರಳವಾಗಿದೆ, ಆದರೆ ಖಂಡಿತವಾಗ್ಲೂ ಬಹಳನೇ ಪರಿಣಾಮಕಾರಿಯಾಗಿ ನಿಮಗೆ ಇದು ಕೆಲಸ ಮಾಡುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಈ ರೀತಿ ಸರಳವಾಗಿ ಆಚರಣೆಯನ್ನು ಮಾಡ್ಕೊಳ್ಳಿ. ಇನ್ನು ಯಾರೆಲ್ಲ ಷೋಡಶೋಪಚಾರ ಪೂಜೆಯನ್ನು ಮಾಡ್ತೀವಿ ಅಂತ ಹೇಳೋರು ಖಂಡಿತವಾಗ್ಲೂ ನೀವು ಕೂಡ ಫೋಟೋ ಆಗಲಿ ಅಥವಾ ವಿಗ್ರಹವನ್ನು ಇಟ್ಕೊಂಡು ನೀವು ಮಾಡಬಹುದು. ಆದರೆ ನಾನು ಎಲ್ಲರಿಗೂ ಅನುಕೂಲ ಆಗಲಿ, ಯಾಕಂದರೆ ತುಂಬ ಜನ ಕೆಲಸಗಳಿಗೆ ಹೋಗೋರು ಇರ್ತಾರೆ, ಹಾಗಾಗಿ ಅವ್ರಿಗೆ ಅನುಕೂಲ ಆಗಲಿ ಅಂತ ಹೇಳಿ ಈ ರೀತಿ ಸರಳವಾಗಿ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಹಾಗಾಗಿ ಪ್ರತಿಯೊಬ್ಬರು ಕೂಡ ನಿಮ್ಮ ಜೀವನದಲ್ಲಿ ಗುರುವಿನ ಪಾತ್ರ, ಗುರುವಿನ ಅಗತ್ಯ ಇದೆ ಅಥವಾ ಗುರುವಿನ ಮಾರ್ಗದರ್ಶನ ನಮಗೆ ಬೇಕು ಅಂತ ಹೇಳೋರು ದಯವಿಟ್ಟು ಗುರುವಿನ ಪ್ರೀತ್ಯರ್ಥವಾಗಿ ಅಂತ ಕೇಳಿ, ಗುರುವಿನ ಅನುಗ್ರಹಕ್ಕಾಗಿ ಅಂತ ಕೇಳ್ಕೊಳ್ಳಿ. ಗುರು ಒಬ್ಬ ಜೊತೆ ಇದ್ದರೆ ನಮಗೆ ಎಲ್ಲವೂ ಕೂಡ ನಮಗೆ ಬರುತ್ತೆ. ಯಾಕಂದರೆ ಗುರು ನಮಗೆ ದೇವರನ್ನು ತೋರಿಸ್ಕೊಡ್ತಾರೆ. ಹಾಗಾಗಿ ಗುರುವಿನ ಅನುಗ್ರಹ ಪ್ರತಿಯೊಬ್ಬರಿಗೂ ಕೂಡ ಬೇಕು. ಈ ರೀತಿಯಲ್ಲಿ ಸರಳವಾಗಿ ಆಚರಣೆಯನ್ನು ಮಾಡಿ. ಇನ್ನು ಯಾರಿಗೆಲ್ಲ ಸಾಧ್ಯ ಆಗಿಲ್ಲ ಅವರು ಇಪ್ಪತ್ನಾಲ್ಕನೇ ತಾರೀಕು ನೀವು ಸಪ್ತಮಿ ತಿಥಿ ನಮಗೆ ಪ್ರಾಪ್ತಿ ಇರೋದ್ರಿಂದ ಅವತ್ತಿನ ದಿನ ರಾಯರ ಜನ್ಮದಿನ, ಹಾಗಾಗಿ ಅವತ್ತು ಕೂಡ ಒಂದು ದಿನದ ಮಟ್ಟಿಗೆ ಅನುಷ್ಠಾನವನ್ನು ಮಾಡಿ ನೀವು ಪೂಜೆಯನ್ನು ಮಾಡ್ಬೋದು. ಹಾಗೆ ಮಂತ್ರ ಜಪವನ್ನು ಎಂಬತ್ತು ಬಾರಿ ನೀವು ಅವತ್ತಿನ ದಿನ ಒಂದು ದಿನದ ಮಟ್ಟಿಗೆ ಅಂದರೆ ಹನ್ನೊಂದು ಮಾಲೆ ಮಾಡ್ಕೊಳ್ಬೇಕಾಗತ್ತೆ.
ಸಾವಿರದ
ಇನ್ನು ನಾವೇನಾದರೂ ನಲವತ್ತೊಂದು ದಿನ ಅಂತ ಹೇಳಿ ನಾವು ಅನುಷ್ಠಾನವನ್ನು ಮಾಡಿ ನಲವತ್ತೊಂದು ದಿನವೂ ಕೂಡ ವ್ರತವನ್ನು ಆಚರಣೆಯನ್ನು ಮಾಡ್ತೀವಿ ಅನ್ನೋರು ಕೂಡ ಅಷ್ಟೇ, ನೀವು ನಾಳೆಯಿಂದ ಅನುಷ್ಠಾನವನ್ನು ಮಾಡಿ ವ್ರತದ ಆಚರಣೆಯನ್ನು ಮಾಡ್ಬೋದು. ಅಥವಾ ಇಪ್ಪತ್ನಾಲ್ಕನೇ ತಾರೀಕು ಕೂಡ ನೀವು ಅನುಷ್ಠಾನವನ್ನು ಮಾಡಿ ನೀವು ವ್ರತದ ಆಚರಣೆಯನ್ನು ನಾನು ಈಗ ಯಾವ ರೀತಿ ಹೇಳಿದೆ ಅದೇ ರೀತಿಯಲ್ಲಿ ಮಾಡ್ಕೊಳ್ಬೇಕಾಗತ್ತೆ.
ಇನ್ನು.
ಮಂತ್ರ ಜಪ ಅಥವಾ ಅನುಷ್ಠಾನವನ್ನು ನಲವತ್ತೊಂದು ದಿನಗಳ ಮಟ್ಟಿಗೆ ಏನಾದರೂ ಮಾಡ್ತೀವಿ ಅಥವಾ ವ್ರತ ಅಂತ ಹೇಳಿ ನಾವು ಆಚರಣೆಯನ್ನು ಮಾಡ್ತೀವಿ ಅಂದರೆ ವ್ರತದ ರೀತಿಯಲ್ಲೇ ನಾವು ಮಾಡಬೇಕಾಗತ್ತೆ. ಹೊರಗಡೆ ಊಟವನ್ನು ಮಾಡುವಂಥದ್ದಾಗಿರ್ಬೋದು ಅಥವಾ ಕಾರ್ಯಗಳು ಅಂದರೆ ಪಿತೃ ಕಾರ್ಯಗಳು ಅಥವಾ ತಿಥಿ ಕಾರ್ಯಗಳಿಗೆ ಸಂಬಂಧಪಟ್ಟಂತೆ ಊಟಗಳನ್ನು ಹೊರಗೆ ಮಾಡುವಂಥದ್ದು, ಈ ರೀತಿ ಆಚರಣೆಗಳನ್ನು ದಯವಿಟ್ಟು ಮಾಡಬೇಡಿ. ಇದನ್ನು ಬಿಟ್ಟು ನೀವು ಆ ಒಂದು ಸಾಧನೆ ಅಂತ ಹೇಳಿ ಮಂತ್ರಜಪಗಳನ್ನು ಮಾಡ್ಕೊಳ್ತೀವಿ ಅಥವಾ ಆಚರಣೆಯನ್ನು ಮಾಡ್ತೀವಿ ಅಂದರೆ ನೀವು ಸರಳವಾಗೂ ಕೂಡ ಖಂಡಿತವಾಗ್ಲೂ ಮಾಡ್ಬೋದು. ಇದಿಷ್ಟು ಕೂಡ ಮಾಹಿತಿ. ಇನ್ನು ರಾಯರಿಗೆ ವಿಶೇಷವಾಗಿ ಪ್ರದಕ್ಷಿಣಾ ಸೇವೆ ಆಗಿರ್ಬೋದು ಅಥವಾ ರಾಯರ ಹೆಸರಲ್ಲಿ ಬಡ ಮಕ್ಕಳಿಗಾಗಿರಲಿ ಅಥವಾ ನಿಮ್ಮ ಗುರುಗಳಿಗೆ ಏನಾದರೂ ಉಡುಗೊರೆಯನ್ನು ಕೊಡುವಂಥದ್ದಾಗಿರ್ಬೋದು, ಅವರ ಆಶೀರ್ವಾದವನ್ನು ತೆಗೆದುಕೊಳ್ಳುವಂಥದ್ದಾಗಿರ್ಬೋದು ನೀವು ಮಾಡ್ಬೋದು. ಇನ್ನು ಬಾಳೆಹಣ್ಣನ್ನು ನೀವು ಹಸುವಿಗೆ ಕೊಡುವಂಥದ್ದಾಗಿರ್ಬೋದು ಅಥವಾ ಯಾರಿಗೆ ಅಗತ್ಯವಿದೆ ಅಂಥವರಿಗೆ ನೀವು ಅದರಲ್ಲೂ ವಿಶೇಷವಾಗಿ ಮಕ್ಕಳಿಗೆ ಸಿಹಿಯನ್ನು ಕೊಡುವಂಥದ್ದಾಗಿರ್ಬೋದು ನೀವು ಮಾಡ್ಬೋದು. ಪ್ರತಿಯೊಬ್ಬರ ಬಾಳಲ್ಲೂ ಕೂಡ ರಾಯರ ಅನುಗ್ರಹ ಸಿಗಲಿ, ಹಾಗೆ ಗುರುಗಳ ಮಾರ್ಗದರ್ಶನ ಎಲ್ರಿಗೂ ಕೂಡ ಆಗಲಿ. ಮತ್ತೊಮ್ಮೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.